मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಒಂದು ದಿನ ತಡ ಆದ್ರೂ ಕೂಡ ನಾ ಈ ಸುದ್ದಿ ಕೊಡ್ಲೇಬೇಕಿದೆ. ತಮಿಳುನಾಡು ಸರ್ಕಾರ ಬಜೆಟ್ ನ ಮಂಡಿಸಿದೆ. ಈ ಬಜೆಟ್ ಮಂಡಿಸತಕ್ಕಂಥ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರ ಸುಮಾರು 2,500 ಕೋಟಿಯಷ್ಟು ಹಣವನ್ನ ಸರ್ವ ಶಿಕ್ಷಣ ಅಭಿಯಾನಕ್ಕೆ ಏನು ಒಂದು ತಮಿಳುನಾಡು ಸರ್ಕಾರಕ್ಕೆ ಕೊಡದನೆ ಆಟ ಆಡಿಸ್ತಾ ಇತ್ತು, ಇದನ್ನ ತನ್ನ ಬಜೆಟ್ ಅಲ್ಲಿ ಸರಿದೂಗಿಸಿಕೊಂಡಿದೆ. ಈ ಹೋರಾಟ ಯಾಕೆ ಶುರುವಾಗಿದೆ ಅಂದ್ರೆ, ಒಂದು ದ್ವಿಭಾಷಾ ನೀತಿ. ದ್ವಿಭಾಷಾ ನೀತಿ ಅಂದ್ರೆ ತ್ರಿಭಾಷಾ ಸೂತ್ರವನ್ನು ನಮ್ಮ ಮೇಲೆ ಹೇರಬೇಡಿ ಅಂತ ಹೇಳಿ ತಮಿಳುನಾಡು ಈಗ ನಾಟ್ ನಾವು ನೆಹರು ಕಾಲದಿಂದಲೂ ಕೂಡ ಹೇಳ್ತಾ ಬಂದಿದೆ, ಗಾಂಧೀಜಿಯವರ ಕಾಲದಿಂದಲೂ ಹೇಳ್ತಾ ಬಂದಿದೆ. ಅದು ತ್ರಿಭಾಷಾ ಸೂತ್ರವನ್ನು ಅವರು ಒಪ್ಪಲ್ಲ, ಹಿಂದಿ ಏರಿಕೆಯನ್ನು ಒಪ್ಪಲ್ಲ. ಅವರು ಸಂವಿಧಾನವನ್ನೇ ಒಪ್ಪದೇ ಇರತಕ್ಕಂತ ಸ್ಥಿತಿಯಲ್ಲಿದ್ದಂತ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ, ಪೆರಿಯಾರ್ ಇವರೆಲ್ಲ ಮಾತುಕತೆ ನಡೆಸಿ ಒಂದು ಕನ್ಕ್ಲೂಷನ್ ಬಂದು ಒಕ್ಕೂಟ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದಂತಹ ದೇಶ. ಸೊ ಇವತ್ತು ಮತ್ತೆ ಅದೇ ಒಂದು ಸ್ಥಿತಿಗೆ, ಅಂದ್ರೆ ಇದನ್ನ ಟಿ ಟಿ ಕೃಷ್ಣಮಾಚಾರಿ ಈಗಾಗ್ಲೇ ನಾನು ಹೇಳಿದೆ, ಸಂವಿಧಾನ ರಚನಾ ಸಮಿತಿಯಲ್ಲಿ ಎಚ್ಚರಿಕೆ ಕೊಟ್ಟಿದ್ರು. ಯಾವಾಗ ನೀವು ಹಿಂದಿಯನ್ನ ಭಾರತದ ರಾಜ್ಯಗಳ ಮೇಲೆ ಹೇರಕ್ ಹೋಗ್ತೀರೋ ಅವಾಗ ನಿಮಗೆ ಈ ಸಂಘರ್ಷ ಬರುತ್ತೆ ಅಂತ ಹೇಳಿ ಬರ್ದಿಟ್ಟೇ ಹೋಗಿದ್ದಾರೆ ಟಿ ಟಿ ಕೃಷ್ಣಮಾಚಾರಿ. ಸೊ ಇದನ್ನ ಆ ರೀತಿಯ ಸಂಘರ್ಷಗಳಾಗ್ಬೇಕು, ಭಾರತ ಸರ್ಕಾರದ ವೈಫಲ್ಯಗಳು ಜನರಿಗೆ ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಈ NEP, national education policy, national education policy disaster system ಇನ್ಯಾವುದು. ಯಾವುದೇ ಒಂದು ರಾಜ್ಯದಲ್ಲಿ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಿಸೋದು ಅದು ಅತ್ಯಂತ ಅವಶ್ಯಕ ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಭಾಷಾ ತಜ್ಞರು ಕೂಡ ಹೇಳೋದು ಅದನ್ನೇ. ಮತ್ತು ಇಡೀ ಜಗತ್ತಿನಲ್ಲಿ ಮಾತೃಭಾಷೆಯ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ. ಮತ್ತು ಇನ್ನೊಂದು ಕನೆಕ್ಟಿಂಗ್ ಲ್ಯಾಂಗ್ವೇಜ್. ಈಗ ನಾನು ನಿನ್ನೆ ಅಮೂಲ್ ಡೈರಿ ಮಿಲ್ಕ್ ಚಾಕ್ಲೇಟ್ ಅನ್ನ ನಾನು ಆಡ್ ಅನ್ನ ನಿಮ್ಗೆ ರಿಪ್ರೆಸೆಂಟ್ ಮಾಡಿ ಹೇಳಿದ್ದೆ. ಅಲ್ಲಿ ಭಾಷೆ ಕನೆಕ್ಟಿಂಗ್, ಹಿಂದಿಯನ್ನು ನೀವು ಹೇರಬೇಡಿ, ತೋಡಾ ತೋಡಾ ಲಿಟ್ಲ್ ಲಿಟ್ಲ್ ಹೀಗೆ ಭಾಷೆಯ ಮೂಲಕ ಜನ ಮಾತನಾಡೋದು ಕಲ್ತ್ಕೊಂಡಿದ್ದಾರೆ ಗೊತ್ತು ಅಂತ ಹೇಳಿ ನಾನು ಕೂಡ ಅದನ್ನ ಒಂದು ಜಾಹೀರಾತನ್ನು ನಿಮ್ಗೆ ತೋರಿಸಿ ಹೇಳಿದ್ದೆ. ಇಲ್ಲಿ ಯಾವಾಗ ತಮಿಳುನಾಡು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ತಿರುಗೇಟನ್ನ ಕೊಡ್ತು, ಭಾಷಾ ಸೂತ್ರಕ್ಕೆ ನಾವು ಒಪ್ಪಲ್ಲ ಅಂತ ಹೇಳಿದಾಗ ಈ ತ್ರಿಭಾಷಾ ಸೂತ್ರನ ಒಪ್ಪಲ್ಲ ಅಂದಾಗ ಧರ್ಮೇಂದ್ರ ಪ್ರಧಾನ್ ತಮಿಳಿಗರನ್ನ ಅನಾಗರಿಕರು, ಒರಟರು, ಇವರಿಗೆ ಮನುಷ್ಯತ್ವ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಇದನ್ನ ತಮಿಳುನಾಡು ಬಹಳ ಉಗ್ರವಾಗಿ ವಿರೋಧಿಸ್ತು. ತನ್ನ ಬಜೆಟ್ನ ಕಾಪಿ ಮೇಲೆ ರುಪಿ ರುಪಿ ಆರ್ ಅಂತ ಹೇಳಿ ಇದನ್ನು ಕೂಡ ಉದಯ್ ಕುಮಾರ್ ಅನ್ನೋರು ತಮಿಳುನಾಡಿನ MLA ಮಗ, ಅವರು ಒಬ್ಬ ಪ್ರೊಫೆಸರ್, ಅವರು ಕೂಡ ಇದನ್ನ ಕಂಡಿಡಿದಿದ್ರು. 2012, 13 ಟೈಮಲ್ಲಿ ಇದನ್ನ ಕಂಡುಹಿಡಿದು 10, 12 ಸಂದರ್ಭದಲ್ಲಿ ಇದನ್ನ ಘೋಷಣೆ ಮಾಡಿದ್ರು. ಸೊ ಅವಾಗ UPA ಸರ್ಕಾರನೇ ಇತ್ತು ಮತ್ತು DMK ತಮಿಳುನಾಡಲ್ಲಿ ಇತ್ತು ಮತ್ತು ಇಂಥ ಸಂದರ್ಭದಲ್ಲೇ ಇದನ್ನ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲ, ಆ ರೀತಿ ಘೋಷಣೆ ಮಾಡಿದ್ರು ಕೂಡ ಇವತ್ತು ತಮಿಳುನಾಡು ಸರ್ಕಾರ ಅದನ್ನ ರುಪಿಯ ಮಾರ್ಕ್ ಅನ್ನು ತೆಗೆದು ರುಪಿ, ರೂಪಾಯಿ, ರು ಅನ್ನೋದನ್ನ ತಮಿಳಿನಲ್ಲಿ ಅದನ್ನ ಸೇರಿಸೋದ್ರ ಮೂಲಕ ಒಂದು ಕೇಂದ್ರ ಸರ್ಕಾರಕ್ಕೆ ತಿರುಗೇಟನ್ನು ಕೊಟ್ಟಿದೆ. ಅಂದ್ರೆ ಇಲ್ಲಿ ಕೇವಲ ಚಿಹ್ನೆ ಗುರುತು, ಚಿಹ್ನೆ ಅಲ್ಲ, ಚಿಹ್ನೆಯ ಮಾತ್ರ ಅಸ್ತಿತ್ವ ಅಲ್ಲ, ಇಲ್ಲಿ ಅಸ್ತಿತ್ವ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಅಸ್ತಿತ್ವ ಏನ್ ತೋರಿಸ್ತಾ ಇದೆ ಅಂತಂದ್ರೆ ಇಲ್ಲಿ ಭಾಷಾ ಅಸ್ಮಿತೆ, ತಮಿಳು ಅಸ್ಮಿತೆಯನ್ನ ತೋರಿಸ್ತಾ ಇದೆ. ಮತ್ತು ತಮಿಳರು ನಾವು ಯಾವುದನ್ನು ನಿಮ್ಮ ಕೇಂದ್ರ ಸರ್ಕಾರದ ಯಾವುದನ್ನು ಕೂಡ ನಾವು ಒಪ್ಪಲ್ಲ, ಮತ್ತು ಹೇರಿಕೆಯನ್ನು ಒಪ್ಪಲ್ಲ, ಹಿಂದಿ ಹೇರಿಕೆಯನ್ನು ಒಪ್ಪಲ್ಲ, ಮತ್ತು ಉತ್ತರ ಭಾರತದ ಯಜಮಾನಿಕೆಯನ್ನು ಒಪ್ಪಲ್ಲ, ಹಾಗೆ ಈ ಉತ್ತರ ಭಾರತದ ನಾಯಕರ ಯಜಮಾನಿಕೆಯನ್ನು ಕೂಡ ಒಪ್ಪಲ್ಲ ನಾವು ಅಂತ ಹೇಳಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ ಬಂದಿದ್ದಾರೆ. ಅಂದ್ರೆ Tamil sentiments, why not use both symbol instead of pushing divisive agenda? Divisive agenda ಅಂತ ಹೇಳಿ ಈಗ ಬಿಜೆಪಿ ಅವರು ಹೇಳ್ತಾರೆ. ಆದ್ರೆ ಡಿವಿಸಿವ್ ಅಜೆಂಡಾ ಅಂದ್ರೆ ಹಿಂದಿ ಹೇರೋದು ಕೂಡ ಡಿವಿಸಿವ್ ಅಜೆಂಡಾ ಅನ್ನೋದು ಕೂಡ ತಮಿಳಿಗರ ಒಂದು ಮೂಲ ಒಂದು ಹೋರಾಟ. ದ್ರಾವಿಡರು ಒಂದಾಗಬೇಕು, ದ್ರಾವಿಡರ ಮೂಲಕ ದ್ರಾವಿಡರು ಈ ದೇಶದ ಈ ನೆಲದ ಮೂಲ ನಿವಾಸಿಗಳು, ಆರ್ಯರು ಈ ದೇಶಕ್ಕೆ ವಲಸೆ ಬಂದವರು ಮತ್ತು ಇವರು ತಂದಂತ ಭಾಷೆ ಸಂಸ್ಕೃತ. ಈಗಾಗಲೇ ಸಂಸ್ಕೃತ ಭಾಷೆ ಮೃತ ಭಾಷೆ ಅಂತ ಹೇಳಿ ಘೋಷಣೆಯಾಗಿದೆ. ಈ ಸಂಸ್ಕೃತ ಭಾಷೆಯನ್ನೇ ಉತ್ತರ ಭಾರತದಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಆಗಿ ಕಲಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಆದ್ರೆ ಉತ್ತರ ಭಾರತದ ಯಾವುದೇ ರಾಜ್ಯದಲ್ಲೂ ತಮಿಳನ್ನಾಗ್ಲಿ, ಕನ್ನಡವನ್ನಾಗ್ಲಿ, ಮಲಯಾಳಮನ್ನಾಗ್ಲಿ ಯಾವುದನ್ನ ಥರ್ಡ್ ಲ್ಯಾಂಗ್ವೇಜ್ ಆಗಿ ಘೋಷಣೆ ಮಾಡಲ್ಲ, ಅದನ್ನು ಕಲಿಸೋದು ಇಲ್ಲ. ಸೊ ಆ ಕಲಿಸೋದಿಲ್ಲ ಅಂತ ಅಂದಾದ್ಮೇಲೆ ಇಲ್ಲಿ ನೀವು ಹಿಂದಿಯನ್ನು ಯಾಕೆ ಹೇರ್ತೀರಾ ಅನ್ನೋ ಪ್ರಶ್ನೆ. ಹಿಂದಿ ಯಾವ ಮಟ್ಟಕ್ಕೆ ಹೇರ್ತಾರೆ ಅಂತಂದ್ರೆ, ನಿಮ್ಗೆ ಕೇಂದ್ರ ಸರ್ಕಾರದ ಯಾವುದೇ ಬ್ಯಾಂಕು, ಪೋಸ್ಟ್ ಆಫೀಸ್, ಯಾವುದೇ ಆಫೀಸ್ಗಳಿಗೆ ಹೋಗಿ ಅಲ್ಲಿ ಹಿಂದಿಯಲ್ಲೇ ಇರೋದು, ಹಿಂದಿಯವರೆಲ್ಲರೂ ಮಾತನಾಡಿರ್ತಾರೆ. ನೀವು ಇತ್ತೀಚೆಗೆ ಚಾಮರಾಜಪೇಟೆಯ ಪೋಸ್ಟ್ ಆಫೀಸ್ನ ಗತಿ ಕೂಡ ನೋಡಿದೀರಾ. ಅಲ್ಲಿ ಒಬ್ರೇ ಒಬ್ರು ಕನ್ನಡ ಮಾತಾಡೋರಿಲ್ಲ. ಇಂಡಿಯನ್ ಬ್ಯಾಂಕ್, ಬೆಂಗಳೂರಿನ ಇಂಡಿಯನ್ ಬ್ಯಾಂಕ್ ಜೊತೆ ನಮ್ಮ ಕಂಪನಿ ವ್ಯವಹಾರ ಇದೆ. ಆ ಬ್ಯಾಂಕ್, ಇಂಡಿಯನ್ ಬ್ಯಾಂಕ್ ನಲ್ಲಿ, ಆ ಇಂಡಿಯನ್ ಬ್ಯಾಂಕ್ ಅಲ್ಲಿ ಕನ್ನಡ ಮಾತಾಡೋರೇ ಇಲ್ಲ. ಕನ್ನಡ ಏನ್ ನಾವು ಕನ್ನಡ ಮಾತಾಡ್ದೇ ವ್ಯವಹಾರ ಮಾಡ್ತೀವಿ ಅಂತಾರೆ.
ಕನ್ನಡ ಮಾತನಾಡಿ ಅಂತ ಹೇಳಿದಕ್ಕೆ ನಮ್ಗೆ ಎಷ್ಟು ಮಟ್ಟಿಗೆ ನಮಗೂ ಅವ್ರ ಘರ್ಷಣೆ ಆಯ್ತು ಅಂದ್ರೆ, ಕೊನೆಗೆ ನಮಗೆ ಬಹಳ ಸಾಕಷ್ಟು ತೊಂದರೆಯನ್ನು ಕೊಟ್ಟರು. ಆದ್ರೆ ನಾವು ಅವ್ರಿಗೆ ಅವ್ರ ಜೊತೆ ಅವ್ರ ವಿರುದ್ಧ ಹೋರಾಟ ಮಾಡ್ತಾನೆ ಇದೀವಿ, ಮುಂದುವರಿಸ್ತಾನೆ ಇದೀವಿ. ಅವ್ರು ಕನ್ನಡ ಕಲಿಬೇಕು, ಕನ್ನಡ ಗೊತ್ತಿರತ್ತಂದ್ರೆ ಅಧಿಕಾರಿಗಳನ್ನ ನೇಮಕ ಮಾಡ್ಬೇಕು. ಅವರು ಕನ್ನಡ ಮಾತಾಡೋರ್ಗ ಇಂಡಿಯನ್ ಬ್ಯಾಂಕ್ ನ ಬಿಡಲ್ಲ ನಾವು. ಸೊ ಮತ್ತೆ once again come to matter, ನಾವ್ ಇಲ್ಲಿ ಮತ್ತೆ ಹೇಳೋದಾದ್ರೆ ತಮಿಳು ಭಾಷೆಯನ್ನ, ತಮಿಳಿನ ಅಸ್ತಿತ್ವಕ್ಕೆ ತೊಂದರೆ ಕೊಡ್ತಕ್ಕ ನಾವು ಒಪ್ಪೋದಿಲ್ಲ. ಮತ್ತು ನಮಗೆ 2,500 ಕೋಟಿ ರೂಪಾಯಿ ಶಿಕ್ಷಣಕ್ಕೆ ನೀವು ಕಡಿಮೆ ಯಾಕೆ ಕಮ್ಮಿ ಮಾಡಿದೀರಾ? ಇಲ್ಲಿ ಇದನ್ನ ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡೋಕೆ ಇಲ್ಲ ಧರ್ಮೇಂದ್ರ ಪ್ರಧಾನ್. ಬಾಕಿ ಇವ್ರ ಹಿಪಾಕ್ರಸಿ ನೋಡಿ, ಅವರಲ್ಲಿ ಭಾಷೆ ನಶಿಸಿ ಹೋಗ್ತಾ ಇದೆ, ಯಾರು ತಮಿಳನ್ನು ಓದ್ತಾನೆ ಇಲ್ಲ ಅಂತ ಉದಾಹರಣೆಯನ್ನು ಕೊಡ್ತಾರೆ. ಆದ್ರೆ ತಮಿಳಿಗರು ತಮಿಳನ್ನೇ ಓದ್ತಾರೆ, ತಮಿಳನ್ನೇ ಮಾತನಾಡ್ತಾರೆ. ನಾನು ನಿನ್ನೆ ಕೂಡ ಹೇಳಿದ್ದೆ, ಒಬ್ಬ ಕಾಫಿ ಮಾಡೋನು ಕೂಡ ನಿನ್ನೆ ನನಗೆ, ನಾನು ಹಿಂದಿ ಮಾತಾಡೋದಕ್ಕೆ, ಅವನು ಉತ್ತರ ಭಾರತದ ಇರ್ಬೋದು ಅಂತ ಹೇಳಿ ಹಿಂದಿ ಮಾತನಾಡೋದಕ್ಕೆ, ಹಿಂದಿಲಿ ಯಾಕೆ ಮಾತಾಡ್ತೀರಿ ಸರ್, ನಾನು ತಮಿಳಿಗ, ನಾನು ಕನ್ನಡಿಗ, ನಾನು ಕನ್ನಡ ನಾನು ಬರುತ್ತೆ, ನೀವು ಕನ್ನಡದ ಮಾತಾಡಿ ಅಂತ ಹೇಳಿದ. ಸೊ ಅವನು ನಾನು ಎಜುಕೇಟ್ ಮಾಡ್ತಾನೆ, ನನಗೆ ಶಿಕ್ಷಣ ಕೊಡ್ತಾನೆ ಅಂತ ಅನ್ನೋದಾದ್ರೆ ನಾವ್ ಯಾಕೆ ಎಚ್ಚೆತ್ಕೋಬಾರ್ದು ಅನ್ನೋದು. ಇದು ಕನ್ನಡದ ಅಸ್ಮಿತೆ ಕೂಡ ಯಾಕೆ ಆಗ್ಬಾರ್ದು? ಮತ್ತು ದಕ್ಷಿಣ ಭಾರತ ಈಗಾಗಲೇ ಬಹಳ ಸಾಕಷ್ಟು ದೊಡ್ಡ ಮಟ್ಟ ಪ್ರಬಲವಾಗಿದೆ ಮತ್ತು ಸಂಪದ್ಭರಿತವಾಗಿದೆ ಶತಮಾನಗಳಿಂದ. ಆದ್ರೆ ಈ ಶತಮಾನಗಳಿಂದ ಸಂಪದ್ಭರಿತವಾಗಿದೆ ಮತ್ತು ಎಜುಕೇಟ್ ಆಗಿದೆ. ಸಾಕ್ಷರತೆ ಪ್ರಮಾಣ ನಮ್ಮಲ್ಲಿ ಜಾಸ್ತಿ, ಸಾಕ್ಷರತೆ ಪ್ರಮಾಣ ಮತ್ತು ಏನು ಅನಾಗರಿಕರು ಅಂತ ಹೇಳಿದ್ರಲ್ಲ ಧರ್ಮೇಂದ್ರ ಪ್ರಧಾನ್, ನಾವು ನಾಗರಿಕತೆಯನ್ನ ಬೆಳೆಸ್ಕೊಂಡು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಿದ್ವಿ ಮತ್ತು ಹಸಿರು ಸಂಪತ್ತು, ವನ್ಯ ಸಂಪತ್ತನ್ನು ಕೂಡ ನಾವು ಉಳಿಸ್ಕೊಂಡಿದ್ದೀವಿ. ಆದ್ರೆ ಉತ್ತರ ಭಾರತ ನಿಮ್ಗೆ ಅದು ಯಾವ್ದು ಇಲ್ಲ ನಿಮ್ಗೆ. ಈ ಹೀಗಿದ್ರು ಕೂಡ ಅಭಿವೃದ್ಧಿಯ ಒಂದು ಜನಸಂಖ್ಯೆ ಆಧಾರದ ಮೇಲೆ ಅವ್ರ ಜನಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾನೆ ಇದೆ, ಅಭಿವೃದ್ಧಿ ಮಾತ್ರ ಶತಮಾನ 100 ವರ್ಷಕ್ಕೆ ಹಿಂದಿದೆ. ಆದ್ರೆ ಅವ್ರಿಗೆ ಮಾತ್ರ ಹೆಚ್ಚು ಅನುದಾನನ ಕೊಡ್ತಾನೆ ಇರ್ಬೇಕು. ನಾವು 100 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ನಮ್ಗೆ ಅವರು ನಮ್ಗೆ ವಾಪಸ್ ಕೊಡ್ತಕ್ಕಂಥದ್ದು 13 ರೂಪಾಯಿ. 100 ರೂಪಾಯಿ ಟ್ಯಾಕ್ಸ್ 13 ರೂಪಾಯಿ ವಾಪಸ್ ಕೊಡ್ತಾರೆ. ತಮಿಳ್ನಾಡಿಗೆ 6 ರೂಪಾಯಿ ಕೊಡ್ತಾರೆ. ಸೊ ಇದು ಎಂತ ಅನ್ಯಾಯ ಅಂತ ಕೇಳ್ತಾ ಇದೀವಿ. ಸೊ ಈ ಇಷ್ಟು ಟ್ಯಾಕ್ಸ್ ಡೆವಲ್ಯೂಷನ್ನೇ ನೀವು ಹಿಂಗ್ ಮಾಡೋದಾದ್ರೆ ಮುಂದೆ ಈಗ ಇವ್ರ ಮುಂದೆ ದಕ್ಷಿಣ ಭಾರತದಲ್ಲಿ ಯಾವತ್ತೂ ಬಿಜೆಪಿ ಗೆಲ್ಲಲ್ಲ ಅಂತ ಗೊತ್ತಿರೋ ಕಾರಣಕ್ಕೋಸ್ಕರನೇ ಇವ್ರು ಏನ್ ಮಾಡ್ತಾ ಇದಾರೆ, ಈಗ ಮಾಡ್ತಾ ಇರ್ತಕ್ಕಂಥ ಏನು ಆಟ ಏನು ಅಂತಂದ್ರೆ, ಮುಖ್ಯವಾಗಿ ಒಂದು ಡಿಲಿಮಿಟೇಷನ್, ರೀಆರ್ಗನೈಸ್, ಇಡೀ ಭಾರತನ ರೀಆರ್ಗನೈಸ್ ಮಾಡಕ್ ಹೊರಟಿದ್ದಾರೆ. ರೀಆರ್ಗನೈಸ್ ಮಾಡೋದಕ್ಕೆ ಡಿಲಿಮಿಟೇಷನ್ ಅಂತ ಕರೀತಾರೆ. ಈ ಡಿಲಿಮಿಟೇಷನ್ ಮಾಡಿದ್ರೆ ಜನಸಂಖ್ಯೆ ಜನಗಣತಿ ಆಗ್ಬೇಕಾಗಿದೆ. ಜನಗಣತಿಯನ್ನೇ ಮಾಡದೆ ಬಿಜೆಪಿ ಸರ್ಕಾರ ಇವತ್ತು ರೀಆರ್ಗನೈಸ್ ಅಂತ ಡಿಲಿಮಿಟ್ ಮಾಡಕ್ ಹೊರಟಿದೆ. ಇದ್ರ ಬಗ್ಗೆ ನಾನು ವಿಸ್ತಾರವಾಗಿ ನಾನು ಹೇಳ್ತೀನಿ. ಈ ಸದ್ಯಕ್ಕೆ ಈ ಒಂದು ಈ ಚಿಹ್ನೆ ಬದಲು ಮಾಡಿರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಸಮಸ್ಯೆ, ಈ ಸಮಸ್ಯೆಯನ್ನ ಈಗಾಗಲೇ ಎದುರಾಗಿದೆ ಇದಕ್ಕೆ. ಮತ್ತು ಈಗಾಗಲೇ ಸ್ಟಾಲಿನ್ ಅವರು ದಕ್ಷಿಣ ಭಾರತ ಎಲ್ಲ ರಾಜ್ಯಗಳ ಒಕ್ಕೂಟನ ಮಾಡಕ್ ಕೊಟ್ಟಿದ್ದಾರೆ. ಈಗಾಗಲೇ ರೇವಂತ್ ರೆಡ್ಡಿ, ಕರ್ನಾಟಕದ ಸಿದ್ದರಾಮಯ್ಯನವರು ತಮ್ಮ ತಮ್ಮ ಪರವಾಗಿ DK Shivakumar ಅವ್ರನ್ನ 28ನೇ ತಾರೀಕು ಮೀಟಿಂಗ್ಗೆ, ಈ ಒಂದು ಮೀಟಿಂಗ್ ಕಳಿಸೋದಕ್ಕೆ ಒಂದು ಈಗಾಗಲೇ ಅನುಮತಿ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಮುರಳೀಧರ ಹಾಲಪ್ಪನಂತ ಕಾಂಗ್ರೆಸ್ನ ವಕ್ತಾರರು ಕೂಡ ಈಗಾಗಲೇ ತಮಿಳುನಾಡು ಮತ್ತು ಕರ್ನಾಟಕದ ಬಾತ್ಮೀದಾರರಾಗಿ ಅಲ್ಲಿರ್ತಕ್ಕಂಥ ಮಾಹಿತಿಗಳನ್ನು ಕಲೆ ಹಾಕಿ ದಕ್ಷಿಣ ಭಾರತ ಹೋರಾಟಕ್ಕೆ ಒಂದು ವೇದಿಕೆಯನ್ನ ಸಿದ್ಧ ಮಾಡ್ತಾ ಇದ್ದಾರೆ. ರೇವಂತ್ ರೆಡ್ಡಿ ಕೂಡ ನಾವು ಹಿಂದಿ ಯಜಮಾನಿಕೆಯನ್ನ, ಹಿಂದಿ ಹೇರಿಕೆಯನ್ನ, ಕೇಂದ್ರದ ಮಲತಾಯಿ ಧೋರಣೆಯನ್ನ ಸಹಿಸಲ್ಲ ಅಂತ ಹೇಳ್ತಿದ್ದಾರೆ. ಈ ಹೋರಾಟಕ್ಕೆ ಇನ್ನೊಂದು ಆಶ್ಚರ್ಯ ಏನು ಅಂತಂದ್ರೆ, ಪವನ್ ಕಲ್ಯಾಣ್ ಮೂಲಕ ತಿರುಗೇಟು ಕೊಟ್ಟು ಪವನ್ ಕಲ್ಯಾಣನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ತರೋದಕ್ಕೆ ಮತ್ತು ಚಂದ್ರಬಾಬು ನಾಯ್ಡು ಅವರ ಪುತ್ರನಿಗೆ DCM ಸ್ಥಾನ ಸಿಗಬಾರ್ದು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಆಟಾಟೋಪಕ್ಕೆ ಸ್ವತಃ ಚಂದ್ರಬಾಬು ನಾಯ್ಡು ತಿರುಗೇಟು ಕೊಡಕ್ಕೆ ಸಿದ್ಧವಾಗಿದ್ದಾರೆ. ಅವರಿಗೆ ಈಗ ಅಸ್ತ್ರವಾಗಿ ಸಿಕ್ಕಿರ್ತಕ್ಕಂಥ ಎರಡು ವಕ್ಫ್ ಬೋರ್ಡ್ ಒಂದು ಬಿಲ್, ಅದರಲ್ಲಿ ತಮ್ಮ ಒಂದು ವಿರೋಧನ ದಾಖಲಿಸಿದ್ರು. ಮತ್ತು ಇಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಕೂಡ ಅವ್ರ ವಿರೋಧ ಇದೆ. ಹಾಗೆ ಈ ಡಿಲಿಮಿಟೇಷನ್ ಕೂಡ ದಕ್ಷಿಣ ಭಾರತ ರಾಜ್ಯಗಳ ಜೊತೆ ಚಂದ್ರಬಾಬು ನಾಯ್ಡು ಕೈ ಜೋಡಿಸ್ತಾರೆ ಅಂತ ಹೇಳಿ ಎಲ್ಲ ಮಾಹಿತಿ ಇದೆ. ಅವ್ರೇನಾದ್ರು ಕೈ ಜೋಡಿಸಿದ್ರೆ ಬಹುಶಃ ನರೇಂದ್ರ ಮೋದಿ ಅವರಿಗೆ ಬಹಳ ಕಷ್ಟ ಆಗ್ಬೋದು. ಮತ್ತು ಏನು ಇಡೀ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡ್ತೀವಿ ಅಂತ ಹೇಳಿ ಜನರ ದಿಕ್ಕು ತಪ್ಪಿಸ್ತಾ, ಚುನಾವಣಾ ಅಕ್ರಮಗಳನ್ನ ಮುಚ್ಚಿಡ್ತಾ ಮತ್ತು ದಕ್ಷಿಣ ಭಾರತದ ರಾಜ್ಯಗಳ ಎಲ್ಲ ಹಕ್ಕುಗಳನ್ನ ಕಿತ್ಕೊಂಡು ಆ ರಾಜ್ಯಗಳನ್ನ ನಿರ್ವೀರರನ್ನಾಗಿ, ಒಂದು ನಿರ್ಗತಿಕರನ್ನಾಗಿ ಮಾಡಿ, ಬರೀ ಅವರು ಟ್ಯಾಕ್ಸ್ ಕಟ್ಟಕ್ಕಷ್ಟೇ ಇರಬೇಕು, ಅವರಿಗೆ ಯಾವ voting power, vote seats power ಏನು, ಸೀಟ್ ಶೇರಿಂಗ್ ಏನು ಇರಬಾರ್ದು ಅನ್ನೋ ಮಟ್ಟಕ್ಕೆ, ಭಿಕ್ಷುಕರನ್ನಾಗಿ ಮಾಡೋ ಮಟ್ಟಕ್ಕೆ ಬಿಜೆಪಿ ಯೋಚನೆ ಮಾಡ್ತಾ ಇದೆ. ಸೊ ಇದರ ವಿರುದ್ಧ ಇವತ್ತು ರಾಜ್ಯಗಳ ಒಕ್ಕೂಟ ಸಿದ್ಧ ಆಗ್ತಾ ಇದೆ. ಅಂದ್ರೆ ಹೇಗೆ 1956ಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ರಾಜ್ಯಗಳ ಒಕ್ಕೂಟ ಇರ್ಲಿಲ್ವೋ, ಇವತ್ತು ಅದೇ ಒಂದು ಸ್ಥಿತಿಯನ್ನ ತರ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಬಿಜೆಪಿಯ ದುರಾಸೆ, RSS ನ ಮತೀಯವಾದ ಮತ್ತು ಮೋದಿಯವರ ನಾನು ಬದುಕಿರುವಾಗ ನಾನೇ ಈ ದೇಶದ ಪ್ರಧಾನಿಯಾಗಿರ್ಬೇಕು ಅನ್ನೋ ಒಂದು ಅಧಿಕಾರದ ಲಾಲಸೆ ಇವತ್ತು ಈ ದೇಶವನ್ನ ಮತ್ತೊಮ್ಮೆ ಸಂಕಷ್ಟಕ್ಕೆ ದೂಡಿದೆ. ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಅಂತ ಹೇಳಿ ಒಂದು ವಿಭಾಗವನ್ನ ಮಾಡಕ್ ಕೊಟ್ಟಿದ್ದಾರೆ. ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅತ್ಯಂತ ಡಿಸಾಸ್ಟರ್ ಪಾಲಿಸಿ, ಇದನ್ನೆಲ್ಲವನ್ನ ಈಗಾಗಲೇ ಎಲ್ಲ ಎಜುಕೇಶನ್ ತಜ್ಞರು ಕೂಡ ಹೇಳಿದ್ದಾರೆ. ಇಲ್ಲಿ ಮತ್ತು ಮಾತೃಭಾಷೆಯ ಶಿಕ್ಷಣಕ್ಕೆ ದ್ವಿಭಾಷಾ ಸೂತ್ರವನ್ನೇ ಮಾತ್ರ ಒಪ್ಕೋಬೇಕು ಅನ್ನೋದು ಕೂಡ ತಜ್ಞರ ಒಂದು ವಾದ. ಇಷ್ಟಿದ್ರೂ ಕೂಡ NEP ಯನ್ನ ಜಾರಿಗೆ ತರಬೇಕು. NEP ಜಾರಿಗೆ ತರೋದ್ರ ಮೂಲಕ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇಡೀ ನಮ್ಮ ವ್ಯವಸ್ಥೆಯನ್ನ, ಶಿಕ್ಷಣ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇದ್ದಾರೆ. ಮತ್ತು ಯಾರಿಗೂ ಡಿಗ್ರಿ ಇರಬಾರ್ದು, ಮತ್ತು ಡಿಗ್ರಿ ಇಲ್ದೇನೆ ಯಾರು ಸರ್ಕಾರವನ್ನ ಕೆಲಸ ಕೇಳಬಾರ್ದು, ಮೀಸಲಾತಿ ಕೇಳಬಾರ್ದು. ಇದು ಈ NEPಯ ಮೂಲ ಉದ್ದೇಶ. ನಿಮ್ಗೆ ಸ್ಥೂಲವಾಗಿ ಸೂಕ್ಷ್ಮವಾಗಿ ನೋಡಿ ನೀವು ಅದು ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಮತ್ತು ಬಜೆಟ್ ನಲ್ಲಿ ಏನು 2,500 ಕೋಟಿ ಇವರು ಕೊಟ್ಟಿರ್ಲಿಲ್ವೋ ಮೋದಿ ಸರ್ಕಾರ. ಆ ಒಂದು ಹಣವನ್ನ ಇವತ್ತು ತಮಿಳುನಾಡು ಸರ್ಕಾರವೇ ಅದನ್ನ ಮ್ಯಾಚ್ ಮಾಡ್ಕೊಂಡಿದೆ, ಅವರಿಗೆ ಒಂದು ತಿರುಗೇಟನ್ನ ಕೊಟ್ಟಿದೆ. ಮತ್ತು ನೀವು ಎಷ್ಟೇ ದುಡ್ಡು ಕೊಟ್ಟರು ನಾವು ತ್ರಿಭಾಷಾ ಸೂತ್ರ ನಮ್ಮ ರಾಜ್ಯದಲ್ಲಿ ತರಲ್ಲ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ತಮಿಳುನಾಡಿನ ಈ ಒಂದು ದಂಗೆಕೋರತನವನ್ನ, ಹೋರಾಟವನ್ನ ಅದೇ ರಾಜ್ಯದವರಾದಂತಹ ನಿರ್ಮಲಾ ಸೀತಾರಾಮನ್ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾರೆ ಅಂದ್ರೆ, ಹಿಪೋಕ್ರೆಟ್ಸ್ ಇವರು, ಇವರೆಲ್ಲ ಆರಾಧಿಸ್ತಕ್ಕಂತ ಪೆರಿಯಾರೇ ಹೇಳಿದರೆ ಈ ತಮಿಳು ಭಾಷೆ ಕೆಟ್ಟ ಭಾಷೆ, ತಮಿಳು ಒಳ್ಳೆ ಭಾಷೆ ಅಲ್ಲ ಅಂತ ಹೇಳಿ ಪೆರಿಯಾರನ್ನು ಅವಮಾನ ಮಾಡ್ತಾರೆ ಮತ್ತು ಇವ್ರು ಹುಟ್ಟಿರ್ತಕ್ಕಂಥ ತಮಿಳುನಾಡನ್ನು ಕೂಡ ಇವರು ಅವಮಾನ ಮಾಡ್ತಾರೆ. ಅದು ಸದನದಲ್ಲಿ ನಿಂತ್ಕೊಂಡು ಇವರು ಅವಮಾನ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್. ಇದನ್ನು ಕೇಳಿಸ್ಕೊಂಡು ಅಲ್ಲಿ ಎಲ್ಲರೂ ಅದನ್ನು ಟೇಬಲ್ ಕೊಡ್ತಾರೆ ಎಂಪಿಗಳು, ಬಿಜೆಪಿ ಎಂಪಿಗಳು. ಒಂದು ರಾಜ್ಯವನ್ನ, ಒಂದು ಭಾಷೆಯನ್ನ, ಒಂದು ಸಂಸ್ಕೃತಿಯನ್ನ, ಒಂದು ರಾಜ್ಯದ ಒಬ್ಬ ಹಿರಿಯ ನಾಯಕನನ್ನ ಇಷ್ಟರ ಮಟ್ಟಿಗೆ ಅವಮಾನ ಮಾಡಕ್ ಸಾಧ್ಯವ? ಮತ್ತು ಆ ರಾಜ್ಯದ ಸಚಿವನನ್ನ ಎ ಪರ್ಸನ್ ಅಂದ್ರೆ ಒಬ್ಬ ಯಾರೋ ಬೇನಾಮಿ ವ್ಯಕ್ತಿ ಅನ್ನೋ ತರ ನಿರ್ಮಲಾ ಸೀತಾರಾಮನ್ ಮಾತನಾಡ್ತಾರೆ. ಅಂದ್ರೆ ಈ ಬಿಜೆಪಿಯವ್ರಿಗೆ ಇರ್ತಕ್ಕಂಥ ದುರಹಂಕಾರ ಯಾವ ಮಟ್ಟಕ್ಕೆ ಮೇರೆ ಮೀರಿದೆ ಅಂದ್ರೆ ಅವ್ರು ಮಾತ್ರ ಮುಖ್ಯ, ಬೇರೆ ಯಾರು ಮುಖ್ಯ ಅಲ್ಲ, ಬೇರೆ ಯಾರಿಗೂ ಕೂಡ ಇಲ್ಲಿ ಅಧಿಕಾರ ಇಲ್ಲ ಅನ್ನೋದನ್ನು ಕೂಡ ಇವರು ತೋರಿಸ್ತಾ ಇದ್ದಾರೆ. ಸೊ ಇದಕ್ಕೆ ತಕ್ಕ ತಿರುಗೇಟು ಕೊಡ್ತಕ್ಕಂಥ ಸರಿಯಾದ ಸಂದರ್ಭ ಬಂದಿದೆ. ಆ ಸಂದರ್ಭ ಏನು ಅಂತಂದ್ರೆ ಇವತ್ತು ಈ ಡಿಲಿಮಿಟೇಷನ್ ವಿರುದ್ಧ ಹೋರಾಟ, ಕರ್ನಾಟಕದ ದಕ್ಷಿಣ ಭಾರತದಲ್ಲಿ ಸಿಗ್ತಕ್ಕಂಥ ರಾಜ್ಯಗಳಿಗೆ ಸಿಗಬೇಕಾದ ಅನುದಾನ ಮತ್ತು ಹಿಂದಿ ಏರಿಕೆ ವಿರುದ್ಧ ಹೋರಾಟ, ಇದಿಷ್ಟು ಕೂಡ ಒಂದು ದಕ್ಷಿಣ ಭಾರತ ಒಂದು ಹೋರಾಟವನ್ನು ಹುಟ್ಟುಹಾಕೋದಕ್ಕೆ ಒಂದು ದೊಡ್ಡ ವ್ಯವಸ್ಥೆಯನ್ನ ಮಾಡ್ತದೆ. ಈಗ ಮಾರ್ಚ್ 28ನೇ ತಾರೀಕು ಈ ಸಭೆ ಕೂಡ ಇಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ನಿರ್ಮಲಾ ಸೀತಾರಾಮನ್, ಧರ್ಮೇಂದ್ರ ಪ್ರಧಾನ್ ಇವರೆಲ್ಲರೂ ಕೂಡ ಭಾಷಾ ಒಂದು ಬೆಂಕಿ, ಭಾಷಾ ಸಮರದ ಬೆಂಕಿಯನ್ನು ಹಚ್ಚಿ ಆ ಬೆಂಕಿಯಲ್ಲಿ ಮೈಚಳಿ ಕಾಯಿಸ್ಕೊತಾ ಇದ್ದಾರೆ. ಈ ಮೈಚಳಿ ಕಾಯಿಸ್ಕೊಳ್ತಾ ಕಾಯಿಸ್ಕೊಳ್ತಾ ಇದ್ರೆ ನರೇಂದ್ರ ಮೋದಿ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಅಣ್ಣಾಮಲೈ ಅನ್ನೊಬ್ಬ ಫ್ಲಾಪ್ ಲೀಡರ್ನ ಕೂರಿಸ್ಕೊಂಡು ನಾವು ತಮಿಳ್ನಾಡನ್ನು ಗೆಲ್ತೀವಿ ಅಂತೇಳಿ ಕನಸು ಕಾಣ್ತಾರೆ. ಆದ್ರೆ ತಮಿಳ್ನಾಡಿನಲ್ಲಿ ಸಣ್ಣ ಸಣ್ಣ ಹುಡುಗ, ಬಾಲಕ, ಮುದುಕರು ಎಲ್ಲರೂ ಕೂಡ ಮೋದಿಯನ್ನ, ಬಿಜೆಪಿಯನ್ನ ವಿರೋಧಿಸ್ತಾರೆ. ಯಾವುದೇ ಕಾರಣಕ್ಕೂ ಹಿಂದುತ್ವವಾದಿಗಳನ್ನ, ಕೋಮುವಾದಿಗಳನ್ನ ಗೆಲ್ಲಿಸಬಾರ್ದು ನಮ್ಮ ನೆಲದಲ್ಲಿ ಅಂತ ಡಿಸೈಡ್ ಮಾಡ್ತಾರೆ. ಮತ್ತೆ ಗೆಲ್ಲೋದು ಕೂಡ ಅಸಾಧ್ಯ. ಆದ್ರೆ ಮತಗಳನ್ನ ಹೊಡಿಬೇಕು ಅನ್ನೋದು ಕೂಡ ಅವರು ನಡೀತಾ ಇದೆ. ಅದಕ್ಕೆ ತಮಿಳು ನಟ ವಿಜಯನ್ನು ಕೂಡ ಅಲ್ಲಿ ತರಿಸ್ಕೊಂಡಿದ್ದಾರೆ, ಪ್ರಶಾಂತ್ ಕಿಶೋರ್ನ ಕೂಡ ಅಲ್ಲಿ ತಂದು ಇಟ್ಕೊಂಡಿದ್ದಾರೆ. ಚುನಾವಣೆ ಗೆಲ್ತಾರೋ ಬಿಡ್ತಾರೋ, ಆದ್ರೆ ತಮಿಳಿಗರು ಮಾತ್ರ ತಮ್ಮ ಅಸ್ಮಿತೆನ ಬಿಡಲ್ಲ. ತಮ್ಮ ಅಸ್ಮಿತೆನ ಉಳಿಸ್ಕೊಂಡೇ ಮೋದಿಗೆ, ಬಿಜೆಪಿಗೆ, ಅಣ್ಣಾಮಲೈಗೆ, ನಿರ್ಮಲಾ ಸೀತಾರಾಮ್, ನಿಜವಾಗ್ಲೂ ನಿರ್ಮಲಾ ಸೀತಾರಾಮ್ಗೆ ತಮಿಳಿಗರು ಆ ತಮಿಳು ರಾಜ್ಯಕ್ಕೆ ಕಾಲಿಡದ ಹಾಗೆ ಮಾಡ್ಬೇಕು. ಕಾಲಿಡದಾಗ ಮಾಡಿದಾಗ ಮಾತ್ರ ಅಲ್ಲಿ ತಮಿಳು ಅಸ್ಮಿತೆ ಉಳಿಯಕ್ಕೆ ಸಾಧ್ಯ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅವರ ಸಂವಿಧಾನ ಸಂಸತ್ತಲ್ಲಿ ನಿಂತ್ಕೊಂಡು ಪೆರಿಯಾರ್ ಅವ್ರಿಗೆ, ತಮಿಳುನಾಡಿನ ಅಸ್ಮಿತೆಗೆ ಅವರು ಒಂದು ಅವಮಾನವನ್ನ ಮಾಡ್ತಾರೆ. ಸೊ ಇಂಥ ಅವಮಾನವನ್ನ ಸಹಿಸ್ತಕ್ಕಂಥದ್ದು ಅತ್ಯಂತ ಹೇಡಿತನ. ಇಲ್ಲಿ ಮೋದಿ ಸರ್ಕಾರ ರಾಜ್ಯಗಳನ್ನು ಹೊಡಿತಕ್ಕಂಥ, ಅವರ ಅನುದಾನನ ಕಿತ್ಕೊಳ್ತಕ್ಕಂಥ, ಈಗ ಮತ್ತೆ ಅವರು ಇನ್ನೊಂದು 1% ಅನುದಾನ ಕಿತ್ತು ಸುಮಾರು 30,000 ರಿಂದ 40,000 ಅನುದಾನವನ್ನ ತಮ್ಮ ಪರವಾಗಿ ಮಾಡ್ಕೊಳ್ಳೋಕೆ ಸ್ವತಃ ಮೋದಿಯೇ ಆದೇಶ ಮಾಡಿದ್ದಾರೆ. ಸೊ ಇಂಥ ಈ ಆದೇಶಗಳ ನಡುವೆ ಒಕ್ಕೂಟ ವ್ಯವಸ್ಥೆ ಉಳಿಬೇಕು ಅನ್ನೋದು ಬಹಳ ಬಹಳ ಅತ್ಯಂತ ದುರ್ಬಲವಾದ ಸ್ಥಿತಿ. ಒಕ್ಕೂಟ ವ್ಯವಸ್ಥೆ ಉಳಿಬೇಕು, ಭಾರತ ಒಗ್ಗಟ್ಟಾಗಿರ್ಬೇಕು, ಹಾಗೆ ಎಲ್ಲ ರಾಜ್ಯಗಳ ಹಿತಾಸಕ್ತಿ ಕೂಡ ಉಳಿಬೇಕು. ಮತ್ತು ಯಾರ ಮೇಲೆ ಯಾರು ಯಜಮಾನಿಕೆ, ಕೇಂದ್ರ ಸರ್ಕಾರ ಯಜಮಾನ ಅಲ್ಲ ಅದು, ಇದು ಒಕ್ಕೂಟ ವ್ಯವಸ್ಥೆ ಇದೆ. ರಾಜ್ಯಗಳಿಗೆ ರಾಜ್ಯಗಳೇ ಆದ ಸಂವಿಧಾನದ ಅಧಿಕಾರ ಇದೆ, ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ದತ್ತ ಅಧಿಕಾರ ಇದೆ. ಇಷ್ಟೇ. ಇದನ್ನ ಈ ಸೌಹಾರ್ದಯುತವಾಗಿ ಇದ್ದಾಗ ಮಾತ್ರ ಒಕ್ಕೂಟ ವ್ಯವಸ್ಥೆ ಉಳಿಯೋದಕ್ಕೆ ಸಾಧ್ಯ. ಮತ್ತು ಲೀವ್ ಅಂಡ್ let live, ನೀವು ಬೆಳೀರಿ ನಮ್ಮನ್ನು ಬೆಳೆಯಕ್ ಬಿಡಿ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಸೊ ಇದು ಯಾವುದನ್ನು ಕೆಟ್ಟ ರಾಜಕೀಯವನ್ನ ಮಾಡ್ತೀವಿ ಅಂತ ಹೇಳಿ ಒಂದು ಒಕ್ಕೂಟ ವ್ಯವಸ್ಥೆ ನಾಶ ಮಾಡಕೊಟ್ರು ನರೇಂದ್ರ ಮೋದಿಗೆ, ಅಮಿತ್ ಶಾಗೆ, ನಿರ್ಮಲಾ ಸೀತಾರಾಮನ್ಗೆ, ಧರ್ಮೇಂದ್ರ ಪ್ರಧಾನ್ಗೆ ಜನ ಪಾಠ ಕಲಿಸ್ತಾ ಇದ್ದಾರೆ. ಈ ದೇಶದ ಒಕ್ಕೂಟ ವ್ಯವಸ್ಥೆ ಇರಲ್ಲ, ಧರ್ಮ ಶಾಂತಿ ಯಾವುದೂ ಇರಲ್ಲ, ಮತ್ತು ಭಾರತ ಕೂಡ ಒಂದಾಗಿರಲ್ಲ ಅಂತ ಸ್ಥಿತಿಯನ್ನ ಇವರು ತಂದಿದ್ದಾರೆ. ಭಾರತ ಕೂಡ ಒಂದಾಗಿರಬಾರ್ದು. ನಮಗೆ ಬರೀ ಬಿಮಾರು ಬಿಜೆಪಿ ಗೆಲ್ಲಿಸ್ತಕ್ಕಂಥ ರಾಜ್ಯಗಳು ಮಾತ್ರ ನಮ್ಗೆ ಸಾಕು ಅನ್ನೋ ಮಟ್ಟಕ್ಕೆ ಈ ಒಂದು ಭಾರತವನ್ನ ರೀಆರ್ಗನೈಸ್, ರೀ ಸ್ಕೆಡ್ಯೂಲ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಭಾರತೀಯ ಎಚ್ಚೆತ್ಕೋಬೇಕು. ಈ ಬಿಜೆಪಿಯವರ ಈ ಒಂದು ದುಷ್ಟತನಕ್ಕೆ ಸರಿಯಾದ ಪಾಠ ಕಲಿಸ್ಬೇಕು. ಪಾಠ ಕಲಿಸ್ಬೇಕು ಯಾವಾಗ ಅರ್ಥ ಆಗುತ್ತೆ ಅಂದ್ರೆ ನಿಮ್ಗೆ ಅವ್ರು ಮಾಡ್ತಾ ಇರ್ತಕ್ಕಂಥ ಅಕ್ರಮಗಳನ್ನ ತಿಳ್ಕೊಂಡಾಗ ಮಾತ್ರ. ಧಾರ್ಮಿಕ ವಿಷಯದಲ್ಲಿ ಮಾತ್ರ ಜೈ ಶ್ರೀರಾಮ್ ಜೈ ಜೈ ಅಂತ ನಾವು ಕುತ್ಕೊಂಡ್ರೆ ನಮ್ಗೆ ಅರ್ಥ ಆಗಲ್ಲ. ಇವರ ವಿಷಯಗಳು ಅರ್ಥ ಆಗ್ಬೇಕು ಅಂದ್ರೆ ಸೊ ನಮ್ಮಂತಹ ಇಂಡಿಪೆಂಡೆಂಟ್ ಪತ್ರಕರ್ತರು ಹೇಳ್ತಕ್ಕಂಥದ್ದು ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಗೋಧಿ ಮೀಡಿಯಾಗಳು ನಿಮ್ಗೆ ಹೇಳಲ್ಲ. ಗೋಧಿ ಮೀಡಿಯಾಗಳು ಬಿಜೆಪಿಯ ಅಕ್ರಮಗಳ, ಬಿಜೆಪಿ ಅನೀತಿಗಳ, ಸುಳ್ಳುಗಳ ಸರಮಾಲೆಯನ್ನೇ ನಿಮಗೆ ತಂದು ಪೋಣಿಸ್ತಕ್ಕಂಥ ಗುಲಾಮಿ ಮಾಧ್ಯಮ ಆಗಿರುತ್ತೆ. ಈ ಗುಲಾಮಿ ಮಾಧ್ಯಮಗಳಿಂದ ನ್ಯಾಯನೂ ಸಿಗಲ್ಲ, ಹಾಗೆ ಶಿಕ್ಷಣ ಕೂಡ ಸಿಗಲ್ಲ. ಸೊ ಇದು independent journalism, independent media, independent ಮೀಡಿಯಾದಲ್ಲಿ ಮಾತ್ರ ನಿರ್ಭಯವಾಗಿ ಸತ್ಯವನ್ನು ಹೇಳ್ತಕ್ಕಂಥ ಒಂದು ಅವಕಾಶ ಇದೆ. ಈ ಅವಕಾಶ ಬಳಸ್ಕೊಂಡು ನಿಮ್ಗೆ ಹೇಳ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳಿ. ಭಾರತ ಉಳಿಬೇಕು ಅಂತಂದ್ರೆ ಈ ದೇಶವನ್ನು ಹೊಡಿತಕ್ಕಂಥ, ಭಾಷೆ ಮೇಲೆ ಹೊಡಿತಕ್ಕಂಥ ಮತ್ತು ಅನುದಾನ ಕೊಡದೆ ಸತಾಯಿಸ್ತಕ್ಕಂಥ ಈ ರಾಜಕಾರಣಿಗಳು, ಈ ಸರ್ಕಾರಗಳು ತೊಲಗಬೇಕು. ತೊಲಗಿಸಿ, ಈ ಸರ್ಕಾರವನ್ನ ತೊಲಗಿಸಿ. ಅಲ್ಲಿವರೆಗೂ ವಿಶ್ರಾಂತಿ ಮಾಡಬೇಡಿ. ಇವ್ರನ್ನ ತೊಲಗಿಸಿದಾಗ ಮಾತ್ರ ಮತ್ತೊಮ್ಮೆ ಭಾರತವನ್ನ ಕಟ್ಟೋದಕ್ಕೆ ಸಾಧ್ಯ. ಕೇರಳದಲ್ಲಿ ಕೇರಳದಲ್ಲಿ RSS ಮತ್ತು ಬಿಜೆಪಿ ತುಷಾರ್ ಗಾಂಧಿ ಅವರನ್ನ, ಅಂದ್ರೆ ಗಾಂಧೀಜಿಯವರ ಮೊಮ್ಮಗ ತುಷಾರ್ ಗಾಂಧಿ ಅವರನ್ನ ಅವ್ರಿಗೆ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ, ಅವ್ರಿಗೆ ಎದುರು ತಡೆ ಹಾಕ್ತಾರೆ, ನೀವು ಕ್ಷಮೆ ಕೇಳಿ ಅಂತೇಳಿ. ಆದ್ರೆ ಅವ್ರು ನಾನು ಯಾಕೆ ಕ್ಷಮೆ ಕೇಳ್ಬೇಕು, ನಾನು ಒಂದ್ಸಲ ಕೊಟ್ಟ ಹೇಳಿಕೆಯನ್ನು ಯಾವುದೇ ಕಾರಣಕ್ಕೂ ವಾಪಸ್ ತಗೊಳ್ಳಿಲ್ಲ, ಕ್ಷಮೆ ಕೇಳಲ್ಲ ಅಂತ ಹೇಳಿದ್ದಾರೆ. ಏನು ಅಂದ್ರೆ ಗಾಂಧಿಯವರ ಮೊಮ್ಮಗ ತುಷಾರ್ ಗಾಂಧಿ ಹೇಳ್ತಾ ಇರ್ತಾರೆ, ಈ ದೇಶಕ್ಕೆ RSS ನ ಧರ್ಮದ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ಅತ್ಯಂತ ಅಪಾಯಕಾರಿ. RSS ನ ಈ ಸಿದ್ಧಾಂತವನ್ನ, ಅಜೆಂಡಾವನ್ನ ಜಾರಿಗೊಳಿಸೋದಕ್ಕೆ ಜನರನ್ನ ಹೊಡಿತಕ್ಕಂತ ಹಿಂದುತ್ವವಾದ ಪಕ್ಷ ಇರ್ತಕ್ಕಂಥದ್ದು ಬಿಜೆಪಿ. ಈ ಎರಡನ್ನೂ ಕೂಡ ನಮ್ಮ ದೇಶದಿಂದ ತೆಗೆಯೋದೇ ಎರಡನೇ ಸ್ವಾತಂತ್ರ್ಯ ಹೋರಾಟ. ಇವನ್ನ ತೆಗಿಬೇಕು ಅಂತ ಹೇಳಿ ತುಷಾರ್ ಗಾಂಧಿ ಹೇಳ್ತಾರೆ. ಸೊ ಈ ಎರಡೂ ಅಂಶಗಳು ಇವತ್ತು ಇದು ಐಡಿಯಾಲಜಿ ವಾರ್ ಶುರುವಾಗಿದೆ. ಅಂದ್ರೆ ಸೈದ್ಧಾಂತಿಕ ಯುದ್ಧ ನಡೀತಾ ಇದೆ. ಈ ಸೈದ್ಧಾಂತಿಕ ಯುದ್ಧದಲ್ಲಿ ನಮ್ಗೇನು ಗೊತ್ತಿಲ್ಲ, ನಾವು ನಮಗ್ ಮಾತ್ರ ನಾವು ಸುಮ್ಮನೆ ಇರ್ತೀವಿ, ನಮ್ ಜೀವನ ಚೆನ್ನಾಗಿದೆ ಅಂತ ಅನ್ಕೊಂಡು ಬದುಕಿದ್ರೆ ನಮಗೆ ನಮ್ಮ ಕೆಲಸ ಇದೆ, ನಾವು ಪತ್ರಕರ್ತರು ಸಂಬಳ ಕೊಡ್ತಾರೆ, ಗೋಧಿ ಮೀಡಿಯಾ ಸಂಬಳ ಕೊಡುತ್ತೆ, ನಾವು ಆರಾಮಾಗಿರ್ತೀವಿ, ಕ್ಲಬ್ ಅಲ್ಲಿ ಕೂತ್ಕೊಂಡು ಮಾತನಾಡ್ತೀವಿ, ಪ್ರಶಸ್ತಿ ತಗೋತೀವಿ, ಹಾರ ಹಾಕೋತೀವಿ, ಓಡಾಡ್ತೀವಿ, ವಾಟ್ಸಪ್ ಅಲ್ಲಿ ಬರೀತೀವಿ, ಗುಂಪಲ್ಲಿ ಮಾಡ್ತೀವಿ, ಸೊಸೈಟಿಲಿ ಮಾತನಾಡ್ತೀವಿ. No, it will not work. One fine day you all will be struck. ಅರ್ಥ ಮಾಡ್ಕೊಳ್ಳಿ. ಈ ಒಂದು ಅತ್ಯಂತ ದೊಡ್ಡ ಸಂಧಿ ಕಾಲ ಬಂದಿದೆ, ಎಚ್ಚೆತ್ಕೊಳ್ಳಿ. ಈ ಭಾರತ ಉಳಿಸೋದಕ್ಕೆ ಪ್ರತಿಯೊಬ್ಬರು ಒಂದಾಗಿ ಮತ್ತು ಪತ್ರಿಕೋದ್ಯಮ ಅನ್ನೋದನ್ನ ತೆಗೆದಾಕಿ ಪತ್ರಿಕಾ ರಂಗವನ್ನ ತನ್ನಿ, ಪತ್ರಿಕೋದ್ಯಮಗಳನ್ನ ಆಚೆ ಓಡಿಸಿ, ಪತ್ರಕರ್ತರೇ ಪತ್ರಿಕಾ ರಂಗವನ್ನು ನಡೆಸುವಂತಾಗ್ಲಿ. ಸೊ ನಾನ್ ನಡೆಸ್ತಾ ಇದ್ದೀನಿ, ಬನ್ನಿ, ಯಾಕೆ ಜೀವನಕ್ಕೆ ಇಷ್ಟೊಂದು ಎದುರ್ಕೋತೀರಾ? ಪತ್ರಿಕಾ ರಂಗವನ್ನ ಮತ್ತೊಮ್ಮೆ ಪುನಶ್ಚೇತನಗೊಳಿಸೋಣ, ಸತ್ಯವನ್ನ ಉಳಿಸೋಣ, ಈ ದೇಶವನ್ನ ಕಟ್ಟಿ ಬೆಳೆಸೋಣ. ಮತ್ತೊಮ್ಮೆ ಜೈ ಭಾರತ್, ಜೈ ಹಿಂದ್, ಜೈ ಹಿಂದ್. We are the people of India, we are building the country, we are the people of India, we are the people of India. ನಮಸ್ಕಾರ.